ಗೈಸ್ ಫೈನಲಿ ಹಿಡ್ದು ಗೈಸ್. ಇದು ನೋಡಿ ಗೈಸ್ ಹೆಂಗೈತೆ, ಹಾವಿದ್ದಂಗೆ, ಸೇಮ್ ಹಾವಿದ್ದಂಗೆ ಐತೆ ಮಚ್ಚ.
ಹ್ಞೂ.
ಯೂಟ್ಯೂಬಲ್ಲೆಲ್ಲ ಮಾಡ್ತಾರಲ್ಲ 24 ಅವರ್ಸ್ ಇನ್ ಬಾವಿ ಒಳಗೆ ಅಂತ, ನಾವು ನಮ್ಮ ಬಾವಿ ಒಳಗೆ ಮಾಡೋಣ.
ಹ್ಞೂ. ಹ್ಞೂ. ಹ್ಞೂ.
ನಾನು ಮಾಡ್ಲಾ?
ಹ್ಞೂ.
Hi guys, welcome back to my channel. ನಾನು ನಿಮ್ಮ ಹಬಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ಫಿಶಿಂಗ್ ಮಾಡೋಣ ಅಂತ ಇದ್ದೀನಿ, ಅಂದರೆ ಮೀನು ಹಿಡೀನ ಅಂತ. ನಾನು ಮತ್ತು ನನ್ನ ಫ್ರೆಂಡ್ ಇದ್ದೀವಿ ಇಲ್ಲಿ. ಇವಾಗ ಎರುಳು ಹಾಕ್ಕೊಬೇಕು ಗೈಸ್. ನಾವು ಗಾಣ ತಗೊಳಕ್ಕೆ ಬಂದಿದ್ದೀವಿ, ನೋಡ್ತಾ ಇದ್ದೀವಿ. ತೋರಿಸು ನಮ್ಮ ವ್ಯೂವರ್ಸ್ ನೋಡಲಿ. ನೋಡಿ ಗೈಸ್, ಇವು ಚಿಕ್ಕ ಗಾಣ, ನಮಗೆ ಎರಡು ಬೇಕಿವು, ಬೇರೆ ನೋಡ್ತಿದ್ದೀವಿ ಗೈಸ್. ಇವೆಲ್ಲ ಗಾಣದ ಬಾಕ್ಸ್ಗಳು. ನಾವು ಸದ್ಯಕ್ಕೆ ಬ್ಲ್ಯಾಕ್ ಕಲರ್ ತಗೊಂಡಿದ್ದೀವಿ. ಮಚ್ಚೆ ಇವು ನೋಡು.
ತಾಣ ನೀವೆರಡು.
ಹಾಂ, ಇವಾಗ ಇಷ್ಟು ಗಾಣ ತಗೊಂಡಿದ್ದೀವಿ, ನೀವೇ ನೋಡ್ಬೋದು.
ಕಣ್ಣಿನ
ಎರಡು ಗೋಲ್ಡನ್ ಕಲರ್ ಇದ್ದಾವೆ, ಇನ್ನೆಲ್ಲ ಬ್ಲ್ಯಾಕ್ ಕಲರ್ ಅವು. ಗೈಸ್ ಇವಾಗ ಗಾಣ ಮತ್ತು ವೈರ್ ತಗೊಂಡಿದ್ದೀವಿ, ಇವಾಗ ಹೋಗ್ಬೇಕು, ಹೋಗಿ ಸಿಗ್ತೀನಿ ಗೈಸ್. ಎರೆಹುಳಿಗಾಗಿ ಪರದಾಟ, ಎರೆಹುಳುನೇ ಸಿಗ್ತಿಲ್ಲ ಗೈಸ್. ಗೈಸ್ ಫೈನಲಿ ಒಂದು ಸಿಕ್ತು, ಇನ್ನೂ ಹುಡುಕ್ತಿದ್ದೀವಿ, ಒಂದು ಸಾರಲ್ಲ. ಮಚ್ಚ ನಿಧಾನಕ್ಕಾಗಿ ಸಿಗ್ಬೋದು. ಇಲ್ಲ ಬಿತ್ತು, ಎರಡು ಬಿದ್ದು. ಇದು ಕೊಡು, ಯಾವ್ದ್ರೊಳಗೆ ಇರ್ನ ಇರ್ಬೋದು ನೋಡು
ಮಚ ಎಲ್ಲ ಒಗ್ದಾಕ್ಬಿಡಿ.
ಗೈಸ್. ಅಗ್ದೇಕರ ಎರೆಹುಳ ಎಲ್ಲ ಬಕೆಟ್ಗೆ ಹಾಕೊಂತಿದ್ದೀನಿ. ಏನು ಬಕೆಟ್ ತುಂಬ ಎರೆಹುಳ ತುಂಬ್ಕೊಂತೀನಿ ಅಂತಲ್ಲ, ಏನು ಹಾಕೊಳಕ್ಕಿಲ್ಲ, ಅದಕ್ಕೆ ಬಕೆಟ್ಗೆ ಹಾಕೊತಿದ್ದೀನಿ ಗೈಸ್. ಇವಾಗ ಕೂತ್ಕೊಂಡು ಗಾಣ ಎಲ್ಲ ರೆಡಿ ಮಾಡಬೇಕು. ಎರೆಹುಳು ಆಟ ಆಡ್ತಿದ್ದಾವೆ ಇದ್ರೊಳಗಡೆ. ಯಾವುದೋ ಬ್ಲ್ಯಾಕ್ ಒಂದು ಐತಿ ಗೈಸ್. ಇದು ವೈರು, ನೀವು ನೋಡ್ಯಾರಲ್ಲ ನೋಡ್ರಿ, ಅದಕ್ಕೆ ತೋರಿಸ್ತಿದ್ದೀನಿ ಅಂತೆಲ್ಲ ತಿಳ್ಕೊಂಬಿಡ್ರಿ, ನೀವು ನೋಡಿರ್ತೀರ. ದಾರ ಎಲ್ಲ ಫುಲ್ ಗೋದ್ಲು ಮಾಡಿಬಿಟ್ಟು ಇವಾಗ ಬಿಡ್ಸಿದ್ದೀನಿ.
ಥರ ಮಾಡಿದ ನಮ್ಮ ಹತ್ರ ನೆಟ್ಟಿದ್ದಿಲ್ಲ. ಕಟ್ ಮಾಡ್ಬಿಡ ಮಚ್ಚ ಎಷ್ಟು.
ಹಾಂ, ಇವಾಗ ಎರಡಕ್ಕೆ ಆಗಂಗೆ ಕಟ್ ಮಾಡ್ಕೊಂಬಿಡು, ಆಮೇಲೆ ಅದನ್ನ ಬಿಡಿಸ್ಕೊಳಣ. ಗೈಸ್ ಒಂದು ಗಾಣ ಮಿಸ್ ಆಗ್ಬಿಟ್ಟೈತೆ ಗೈಸ್, ಇಲ್ಲೇ ಬಿತ್ತು ಬಟ್ ಸಿಗ್ತಿಲ್ಲ. ಅದು ಹೋಗಿ ಎಲ್ಲಿ ಬಿತ್ತು, ಎಲ್ಲಿ ಬಿತ್ತು ಅಲ್ಲ, ಇಲ್ಲೇ ಬಿತ್ತು ಬಟ್ ಸಿಗ್ತಿಲ್ಲ.
ಗೈಸ್, ಗಾಣ ಕಟ್ಟುವ ವಿಧಾನ ನೋಡ್ಕೊಂಬಿಡ್ರಿ. ಇವಾಗ ಲಾಸ್ಟಿಗೆ ಇನ್ನೊಂದು ತೋರಿಸ್ತೀನಿ ತಡೀರಿ. ಪೂರ್ತಿ ಅದನ್ನು ಹೇಗೆ ಕಟ್ತಾರೆ ಅಂತ ತೋರಿಸ್ತೀನಿ.
ನೋಡ ಮಚ್ಚ.
ನಾವೆಲ್ಲ ಜುಗಾಡ್ ಮಾಡೇ ಕಟ್ಟೋದು ಬಿಡ್ರಿ. ಚಾಕ ನೋಡು. ಗೈಸ್, ಈ ಗಾಣನ ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ. ಗೈಸ್, ನಿಂತ್ಕೊಂಡು ಕಟ್ಟೋಕ್ಕಾಗಲಿಲ್ಲ, ಅದಕ್ಕೆ ಕೂತ್ಕೊಂಡು ಕಟ್ತೀವಿ. ಏನಿಲ್ಲ ಗೈಸ್, ಗಟ್ಟಿಯಾಗಿ ಗಾಣ ಕಟ್ಟಬೇಕು. ಗಾಣ ಎಳೆದ್ರೂ ಕಿತ್ಕೊಂಬಾರ್ದು, ಆ ಥರ ಗಾಣ ಕಟ್ಟಬೇಕು. ಗೈಸ್, ಗಾಣ ಸುತ್ತುತ್ತಿದ್ದೀವಿ. ನಮ್ಮ ಹತ್ರ ದೊಡ್ಡ ಕಡ್ಡಿ ಇಲ್ಲ, ಅದಕ್ಕೆ ಚಿಕ್ಕದಕ್ಕೆ ಸುತ್ಕೊಂಡು ಆಮೇಲೆ ಕಡ್ಡಿ ಹುಡಿಕೊಂಡು ದೊಡ್ಡದಕ್ಕೆ ಕಟ್ಟಬೇಕು. ಗಾಣ ಎಲ್ಲ ಫುಲ್ ಕಟ್ಟಿದ್ದೀವಿ, ಅದಕ್ಕೆ ಕಡ್ಡಿ ಹುಡಿಕೊಂಡಿಲ್ಲ. ಹಾಗೇನೆ ನಮ್ದು ಗೊತ್ತಲ್ಲ, ಹೇಗೆ ಬೇಕೋ ಹಾಗೆ ಹಿಡಿಯೋದು. ನೋಡೋಣ ಬೀಳ್ತಾವೋ ಇಲ್ವಾ ಅಂತ. ಇವಾಗ ಕೆರೆಗೆ ಹೋಗ್ತಿದ್ದೀವಿ. ಏ ತಡೆಯೋ, ನಾನು ಬರ್ತೀನಿ. ಗೈಸ್, ಇದೆ ಕೆರೆ. ಇವಾಗ ಒಂದು ಪರ್ಫೆಕ್ಟ್ ಪ್ಲೇಸ್ ಹುಡಿಕೊಂಡು ಹೋಗ್ಬೇಕು. ಮಚ್ಚ ಅಲ್ಗೆ ಅದಿಬ್ಬ.
ಇಳಿಬಿದಕೋನ.
ಹಾಂ, ಏನು ಬಾ ಹೋಗೋಣ.
ಕೋಟೆದಕ್ಕೆ ಹೋಗೋದು.
ನೋಡೋಣ ಮೀನು ಬೀಳ್ತಾವೋ ಇಲ್ವೋ ಅಂತ. Let's see. ಮಚ್ಚ, ನಿಂಗೇನು ಅನಿಸುತ್ತೆ, ಬೀಳ್ತಾವ ಬೀಳಲ್ವಾ?
ಬಿಡ್ತತ್ಕೊಂತ ಆಡೋದು.
ಬೀಳ್ತಾವ ಅಂತ ಹೇಳ್ತಾವನೆ. ನೋಡೋಣ ಗೈಸ್, ತೋರಿಸ್ತೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಗೈಸ್, ಗಾಣಕ್ಕೆ ಎರೆಹುಳ ಚುಚ್ತಿದ್ದೀವಿ. ಏನೋ ಇರುವೆ ಇಲ್ಲಿ. ಗೈಸ್, ಇವಾಗ ಎರೆಹುಳ ಚುಚ್ಚಿದೋ, ಇವಾಗ ಎಸಿತಿದ್ದೀವಿ. ನೋಡೋಣ ಗೈಸ್, ಬೀಳ್ತಾವಾ ಇಲ್ವಾ ಅಂತ. ಕೆರೆಯಲ್ಲಿ ಅನ್ಕ ಮೀನಿದಾವೆ. ಗೈಸ್, ನಾವು ಕೆರೆ ಒಳಕ್ಕೆ ಹೋಗಿ ಫಿಶಿಂಗ್ ಮಾಡ್ತಿದ್ದೀವಿ. ಗ್ರೇಟ್ ನಾವು. ಸಾಕು ಬಿಡೋ.
ಗೈಸ್ ನೋಡಿ ಗೈಸ್, ಫಿಶಿಂಗ್ ಮಾಡೋದು ನೀರೀಚೆ. ನಾವು ಅರ್ಧ ನೀರೊಳಿಕೆ ಹೋಗಿ ಫಿಶಿಂಗ್ ಮಾಡ್ತಿದ್ದೀವಿ. ಇನ್ನೊಂದು ಸ್ವಲ್ಪ ಬಿಟ್ಟರೆ ಕೆರೆ ಒಳಿಕೆ ಹೋಗ್ಬಿಡ್ತೀವಿ ಪೂರ್ತಿ.
ಗಾಡ ಗಾಡ
ಗೈಸ್ ಫೈನಲಿ ಒಂದು ಸಿಕ್ತು. ಗೈಸ್ ಕಡ್ಡಿ ಎಳಿತೈತೆ. ಆವಾಗಲೇ ಒಂದು ಬಿತ್ತು, ಇನ್ನೂ ಒಂದು ಬಿದ್ದಿಲ್ಲ. ಒಂದಷ್ಟೇ ಗೈಸ್ ಬಿದ್ದಿದ್ದು. ಕಾಯ್ತಾ ಇದ್ದೀವಿ ನೀರಲ್ಲಿ ನಿಂತ್ಕೊಂಡು. ಗೈಸ್ ಕಾಯ್ದು ಕಾಯ್ದು ಸಾಕಾಯಿತು, ಬೀಳ್ತಾನೇ ಇಲ್ಲ. ಬಿಸಿಲು ಬೇರೆ, ಫುಲ್ಲು ಬಿಸಿಲು. ಏ ಸೂರ್ಯನೇ ಕಾಣ್ತಿಲ್ಲ ಕಣ. ಹ್ಞೂ ಇಲ್ಲೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಿಸಿಲು ಬೇರೆ, ಸಖತ್ ಬಿಸಿಲು ಗೈಸ್. ಇಲ್ಲಿ ನೋಡ್ರೆ ನೀರಲ್ಲಿ ನಿಂತ್ಕೊಂಡಿದ್ದೀವಿ. ನೀರಲ್ಲಿ ನಿಂತ್ಕೊಂಡಿರೋದಕ್ಕೆ ಅಷ್ಟೊಂದು ಬಿಸಿಲು ಅನುಭವ ಆಗ್ತಿಲ್ಲ, ಯಾಕೆಂದರೆ ಕಾಲು ತಣ್ಣಗೈತೆ, ಮೇಲೆ ಬಿಸಿಲು. ಗೈಸ್ ಇದೇ ಕೆರೆ, ಮೀನವೇ, ಬಟ್ ನಮಗೆ ಬೀಳ್ತಿಲ್ಲ ಯಾಕಪ್ಪ.
Why should I am answer to you? ನಾನ್ಯಾಕೋ ನಿನ್ಗೆ ಆನ್ಸರ್ ಮಾಡ್ಬೇಕು? ಯಾರೋ ನೀನ್ ನನಗೆ?
ಗೈಸ್ ಈ ಜಾಗದಾಗ ಬೀಳಲಿಲ್ಲ, ಒಂದೇ ಒಂದು ಬಿತ್ತು, ಅದು ಮಿಸ್ ಆಗಿ ಬಿದ್ದುಬಿಟ್ಟೈತೆ. ಇವಾಗ ಬೇರೆ ಜಾಗಕ್ಕೆ ಹೋಗಿ ನೋಡ್ತೀವಿ ಒಂದ್ಸತಿ, ಅಲ್ಲೂ ಬೀಳಲಿಲ್ಲ ಅಂದರೆ ಇವತ್ತಿನ ಫಿಶಿಂಗ್ ಕತೆ ಇಷ್ಟೇ ಅಂತ.
ಅದ್ರ ಕಣ ತಕ ಝೂಮ್ ಮಾಡ.
ಗೈಸ್ ಮತ್ತೆ ಎಳಿತಿದೆ. ಗೈಸ್ ಇನ್ನೊಂದು ಬಿತ್ತು ಇವಾಗ, ನಾನು ಇರಲಿಲ್ಲ ಅಷ್ಟೊತ್ತರಲ್ಲಿ ಹಿಡಿದ್ಬಿಟ್ಟವನೆ. ಗೈಸ್ ಮೂರು ಇದ್ರಾಗೆ ಇದ್ದಾವೆ, ಒಂದು ದೊಡ್ಡದು, ಒಂದು ಅದಕ್ಕಿಂತ ಚಿಕ್ಕದು, ಒಂದು ಅದಕ್ಕಿಂತ ಚಿಕ್ಕದು. ಗೈಸ್ ಪ್ಲೇಸ್ ಚೇಂಜ್ ಮಾಡಿರೋದಕ್ಕೆ ಇಲ್ಲಿ ಬೀಳ್ತಾ ಇವೆ. ನೋಡೋಣ ಗೈಸ್ ಎಷ್ಟು ಬೀಳ್ತಾವಂತ ನೋಡೋಣ. ಇನ್ನೂ ಹಿಡಿತಿದ್ದೀವಿ, ಮತ್ತೆ ಎರಳಾಗ್ತಿದ್ದೀವಿ. ಗೈಸ್ ಕೆರೆ ವ್ಯೂ ನೋಡಿ ಹೇಗಿದೆ. ಗೈಸ್ ಸಖತ್ ಬಿಸಿಲು. ಗೈಸ್ ಅವಾಗಲೇ ಫುಲ್ ನೀರು ಒಳಗೆ ಹೋಗಿ ಮೀನು ಹಿಡಿತಿದ್ದೀವಿ. ಇಲ್ಲಿ ನೋಡಿದ್ರೆ ಇವಾಗ ದಡದಾಗೆ ನಿಂತ್ಕೊಂಡು ಹಿಡಿತಿದ್ದೀವಿ.
ಹುಡುಗ ಯೋಚನೆ ಮಾಡ್ಕೊಂಡು ಕೂತ್ಕೊಂಬಿಟ್ಟ ಫ್ರೆಂಡ್ಸ್, ಮೀನು ಬೀಳ್ತಾವ ಇಲ್ವೋ ಅಂತ.
ಇಲ್ಲ ಫ್ರೆಂಡ್ಸ್, ದೊಡ್ಡದು ನಾನು ಹಿಡ್ದಿದ್ದು. ಎಲ್ಲ ಮತ್ತೆ ಬೀಳಲ್ಲ. ಒಂದು ಜಮಾನಿಗೆ ಎಷ್ಟು ಹಿಡ್ದಿದ್ದೀನಿ. ಲೇ ನನಗೇನೋ ಬೀಳಲ್ಲ ಇಲ್ಲ ಅಂತ ಇವು ಪಕ್ಕ ಹಿಡಿತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಹುಡುಗ ಏನು ಸ್ಮಾರ್ಟ್ ಆಗವನಿ.
ಬನ್ನಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬನ್ನಿ ಬನ್ನಿ ಮೀನುಗಳೇನು. ಏನೋ ಕಂದ ಏನೋ ಕಂದ, ಒಂದು ಬೀಳ್ತಿಲ್ಲ.
ಅವ್ನು ಪಕ್ಕ ಹಿಡಿತಾನೆ ಫ್ರೆಂಡ್ಸ್ ಇವತ್ತು ಮೀನು.
ಎಲ್ಲಿ ಹಿಡಿತೀನಿ
ಮನೆ ಹೋಗ್ದಂಗೆ ಇಲ್ಲೇ ಹಿಡ್ಕೊಂಡು ಕೂತ್ಕೊಂಡ್ರಿ.
A few moments later.
Guys? Finally ನಾನೊಂದು ಹಿಡಿದೆ. ತೋರ್ಸೋ ತೋರ್ಸೋ ಗೈಸ್, ಎಲ್ಲ ಚಿಕ್ಕೊಂದವೆ ಗೈಸ್. ಏನಪ್ಪ ಅಂದರೆ ಈ ಮೀನಲ್ಲಿ ಕೇರ್ಫುಲ್ ಆಗಿರಬೇಕು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮುಳ್ಳುಗಳು ತುಂಬ ಶಾರ್ಪಾಗಿರ್ತವೆ. ಅದಕ್ಕೆ ಫುಲ್ ಕೇರ್ಫುಲ್ಲಾಗಿ ಬಿಚ್ಚಬೇಕು ಇದನ್ನು. ಇವಾಗ ಬಕೆಟ್ ಒಳಗೆ ಹಾಕೋದು. ಗೈಸ್ ಏನಪ್ಪ ಅಂದರೆ ಈ ಫಿಶಿಂಗ್ ಮಾಡೋದ್ರಲ್ಲಿ ತಾಳ್ಮೆ ಇರಬೇಕು ಗೈಸ್. ಇಲ್ಲಾಂದರೆ ಮೀನು ಬೀಳ್ತಿಲ್ಲ ಅಂತ ಹೋದರೆ ಬೀಳೋದೇ ಇಲ್ಲ. ಸ್ವಲ್ಪ ತಾಳ್ಮೆಯಿಂದ ಕಾಯ್ದು ಹಿಡಿಬೇಕಾಗುತ್ತೆ ಗೈಸ್. ನೀವು ಯಾರಾದರೂ ಫಿಶಿಂಗ್ ಮಾಡೋಕ್ಕೋದ್ರೆ ಪೇಷನ್ಸಿಂದ ಕಾಯಿರಿ, ಪಕ್ಕ ಅವಾಗ ಬೀಳುತ್ತೆ. ಎಕ್ಸಾಂಪಲ್ ನಾವೇ ಒಂದು ಬಿತ್ತು, ಆಮೇಲೆ ಬೀಳಲ್ಲ ಅಂತ ಸುಮ್ಮನೆ ಹೋಗಿದ್ದಿದ್ರೆ ನಿಜ ಬೀಳ್ತಿರ್ಲಿಲ್ಲ ಗೈಸ್. ಏನಪ್ಪ ಆಗ್ತೈತಂದರೆ ನಾವು ಫಿಶ್ ಬಿದ್ದಾಗ ವೀಡಿಯೋನೇ ಆನ್ ಮಾಡಿರಲ್ಲ, ಫಿಶ್ ಬೀಳದೆ ಇದ್ದಾಗೆಲ್ಲ ವೀಡಿಯೋ ಆನ್ ಮಾಡಿರ್ತೀವಿ. ಇವಾಗೂ ಹಂಗೆ ಆಯಿತು ಗೈಸ್. ಫೈನಲಿ ಹಿಡ್ದಿದ್ದೀನಿ. ಇವಾಗ ಇದನ್ನು ಮತ್ತೆ ಹುಷಾರಾಗಿ ಬಿಚ್ಚಬೇಕು, ಇಲ್ಲ ಅಂದರೆ ಸರಿಯಾಗಿ ಮುಳ್ಳು ತೂಕೊಂತೆ ಗೈಸ್. ಇವಾಗ ಬಿಚ್ಕೊಂತ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಏನೋ ಮಾತಾಡಬೇಕು ಅಂತ ಅನ್ಕೊಂಬಂದೆ, ಏನೋ ಮಾತಾಡಬೇಕು ಮರ್ತೇ ಹೋದೆ.
ತಡೀರಿ ಗೈಸ್, ಕ್ಯಾಪ್ನ ಮಾಡ್ಕೊತಿದ್ದೀನಿ, ಏನೋ ಹೇಳಬೇಕು ಅಂತ ಅಂದ್ಕೊಂಡೆ. ಹಾಂ ಗೈಸ್, ಏನಪ್ಪ ಅಂದರೆ ಇವಾಗ ಹಿಡ್ದಿರೋ ಫಿಶ್ನೆಲ್ಲ ಏನು ಮಾಡ್ತೀವಪ್ಪ ಅಂದರೆ ನಮ್ಮ ಬಾವಿ ಒಳಗೆ ಬಿಡ್ತೀವಿ ಗೈಸ್. ಇನ್ನೊಂದು ವೀಡಿಯೋ ಬರುತ್ತೆ ಮುಂದಿನ ದಿನಗಳಲ್ಲಿ. ಏನಪ್ಪ ವೀಡಿಯೋ ಅಂದರೆ ಇಲ್ಲೇ ಫಿಶ್ ಹಿಡ್ದು ನಮ್ಮ ತೋಟದಲ್ಲೇ ಅದನ್ನು ಕುಕ್ಕಿಂಗ್ ಮಾಡ್ಕೊಂಡು ತಿನ್ನೋವಂಥ ವೀಡಿಯೋ ಬರುತ್ತೆ. ಇವತ್ತು ಜಾಸ್ತಿ ಜನ ಯಾರೂ ಹುಡುಗರು ಇರಲಿಲ್ಲ, ಅದಕ್ಕೆ ಅದು ಇನ್ನೊಂದ್ಸತಿ ಮೀನು ಬೀಳ್ತಾವೋ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದು ಇಷ್ಟು ಮೀನು ಹಿಡ್ದಿದ್ದೀವಿ. ಹಿಡ್ದಿರೋ ಫಿಶ್ಗಳನ್ನೆಲ್ಲ ಏನು ಮಾಡ್ತೀವಪ್ಪ ಅಂದರೆ ಮತ್ತೆ ನಮ್ಮ ಬಾವಿ ಒಳಗೆ ಬಿಡ್ತೀವಿ. ಈ ಬಾವಿ ಒಳಗಿರಲಿ. ಹೋಗ್ಲಿ ಹೇಮ ಚಾವು ಝೂಮಾಗ್ ಝೂಮಾಗ್ ಅವು ಸಾವಲ್ಲಿ ಮನಗಿದೆ ಬಿಸಿಲು ಕಾಯಿಸ್ಕೊಂಡು. ಇಲ್ಲೊಂದು ಐತ್ಕೊಣು ಈ ಕಡೆಗೆ ತಂಬ. ಗೈಸ್, ಎರಡು ಹಾವು ಮನಗಿದಾವೆ. ಮಚ್ಚ, ಯೂಟ್ಯೂಬಲ್ಲೆಲ್ಲ ಮಾಡ್ತಾರಲ್ಲ 24 ಅವರ್ಸ್ ಇನ್ ಬಾವಿ ಒಳಗೆ ಅಂತ, ನಾವು ನಮ್ಮ ಬಾವಿ ಒಳಗೆ ಮಾಡೋಣ?
ಹ್ಞೂ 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 ಹ್ಞೂ
ನಾನು ಮಾಡ್ಲಾ?
ಹ್ಞೂ
ಏನಿಲ್ಲ ಗೈಸ್, ನಮ್ಮ ಬಾವಿ ಒಳಗಡೆ ಮಾಡಿದ್ರೆ ಫುಲ್ ಹಾವುಗಳಿವೆ, ಏನು ಮಾಡ್ತವೆ ಅಂತಲೇ ಗೊತ್ತಿಲ್ಲ.
ಹ್ಞೂ
ನಾವು ಆ ಥರ ಎಲ್ಲ ಚಾಲೆಂಜ್ ತಗೊಳಕ್ಕಾಗಲ್ಲ ಗೈಸ್. ಅದು ಇದು ಚಿಕ್ಕ ಬಾವಿ, ಆದರೆ ಬಾವಿ ಫುಲ್ಲು ಆಳ ಇದೆ. 24 ಅವರ್ಸ್ ಇನ್ನಲ್ಲ, 5 ನಿಮಿಷನೂ ಇರೋಕ್ಕಲ್ಲ ನಮ್ಮ ಬಾವಿ ಒಳಗಡೆ. ನೋಡಿ ಗೈಸ್, ಇವಾಗ ಮೀನು ಬಿಡ್ತಾಯಿದ್ದೀನಿ. ಬಿಡ್ಲಾ ಮಚ್ಚ? ಸಿ ಗೈಸ್, 6 ಫಿಶ್ ಇವೆ, 6ನ ನಮ್ಮ ಬಾವಿಗೆ ಬಿಡ್ತಿದ್ದೀವಿ. ಲಾಸ್ಟ್ ಒನ್ ಅಷ್ಟೇ ಗೈಸ್. ಇದು ಕೆರೆ ನೀರು ಗೈಸ್. ಇದಾಗಿತ್ತು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ನೂ ಒಂದು ಕುಕ್ಕಿಂಗ್ ವೀಡಿಯೋ ಪ್ಲ್ಯಾನ್ ಇದೆ. ಏನಪ್ಪ ಅಂದರೆ ಇಲ್ಲೇ ಫಿಶ್ ಹಿಡ್ದು ನಮ್ಮ ತೋಟದಲ್ಲೇ ಕುಕ್ಕಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ.
ಹ್ಞೂ ಮಾಡ್ತೀನಿ ಅದನ್ನು.
ಹುಡುಗರಿಲ್ಲ, ಎಲ್ಲ ಹುಡುಗರು ಸೇರಿದಂದಮೇಲೆ ಅದು ಒಂದು ಮಾಡೋ ಪ್ಲ್ಯಾನ್ ಇದೆ. ಇಲ್ಲಿವರೆಗೂ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲೈಕನ್ನು ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ.